ಇವತ್ತು ಒಂದು ಹೊಸ ದಿಕ್ಕಿನ ರಾಜಕಾರಣ ತುಮಕೂರಿನಿಂದ ಪ್ರಾರಂಭ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. 2006-7 ನಾನೇನೊಂದು ಬಿಜೆಪಿಯ ಮತ್ತು ಜೆಡಿಎಸ್ನ ಸರ್ಕಾರವನ್ನು ರಚನೆ ಮಾಡ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿ ನನ್ನ ಪಾಲಿಗೆ ಬಂತು. ಬಹುಶಃ ಅಂತ ಒಂದು ಆಡಳಿತ ಹಿಂದೆನೂ ಬಂದಿರಲಿಲ್ಲ, ಮುಂದೂ ಬರುತ್ತೋ ಇಲ್ಲೋ ಅಂತಕ್ಕಂಥ ರೀತಿಯಲ್ಲಿ ನಿಮ್ಮಲ್ಲಿ ವಿಶ್ವಾಸ ಗಳಿಸ್ಕೊಂಡ್ವು ನಾವು. ಆದರೆ ಕೆಲವು ಕುತಂತ್ರಗಳಿಂದ ಆ ಸರ್ಕಾರ ನಾವು ಮುಂದುವರಿಸಲಿಕ್ಕಾಗಲಿಲ್ಲ. ನಾನು ಅವತ್ತು ಆ ಸರ್ಕಾರ ಮುಂದುವರಿಬೇಕು ಅಂತ ಆಸೆ ಪಟ್ಟಿದ್ದನು. ಆದರೆ ನಾನು ಮಾಡದೇ ಇದ್ದಂಥ ತಪ್ಪಿಗೆ ಆ ತಪ್ಪಿನ ಶಿಕ್ಷೆಯನ್ನ ನನ್ನ ತಲೆ ಮೇಲೆ ಕಳೆದ 17 ವರ್ಷ ಒತ್ತು ಶ್ರಮಪಟ್ಟು ನಿಮ್ಮ ದುಡಿಮೆ ಮೇಲೆ ಇನ್ನೂ ಉಳಿದಿದ್ದೇನೆ. ಈ ರಾಜ್ಯದ ರಾಜಕಾರಣ ನಿಮ್ಮಿಂದ ನಾನು ಉಳಿದಿದ್ದೇನೆ. ಏಕಾಂಗಿ ನನ್ನ ಹೋರಾಟ ಈಗ ಆಗ ಆ ಸಂದರ್ಭದಲ್ಲಿ ಪಕ್ಷದಲ್ಲಿದ್ದಂಥವ್ರು ಎಲ್ಲ ಮಹಾನ್ ನಾಯಕರುಗಳೆಲ್ಲ ಒಂದೊಂದು ಹಂತದಲ್ಲಿ ಏನೇನೋ ಅವರವ್ರದೇ ಆದಂಥ ಕಾರಣ ಹೇಳ್ಕೊಂಡು ಬಿಟ್ಟು ಹೋದಂಥದ್ದು ಮುಗಿದೋಯ್ತು. ಇವತ್ತು ಎರಡನೇ ಅಧ್ಯಾಯ ಬಿಜೆಪಿಯ ಮತ್ತು ಜೆಡಿಎಸ್ನ ಒಂದು ಮೈತ್ರಿಯಿಂದ ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಆಗಿದೆ ಅಂತಕ್ಕಂಥದ್ದು ನಾನು ನನ್ನ ಹೃದಯದಲ್ಲಿ ಇಟ್ಕೊಂಡಿದ್ದೇನೆ. ಎರಡನೇ ಅಧ್ಯಾಯ ನಮ್ಮ ರಾಜಕೀಯ ಜೀವನದಲ್ಲಿ. ಇವತ್ತು ಪ್ರಧಾನಮಂತ್ರಿಗಳು ಸನ್ಮಾನ್ಯ ದೇವೇಗೌಡರ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಅತ್ಯಂತ ವಿಶ್ವಾಸ, ಬಹಳ ಗೌರವ ಇಟ್ಕೊಂಡಿದ್ದಾರೆ ದೇಶದ ಪ್ರಧಾನಮಂತ್ರಿಗಳು ದೇವೇಗೌಡರ ಮೇಲೆ. ಆ ಒಂದು ವಿಶ್ವಾಸ ಇರ್ಬೋದು, ಗೌರವ ಇರ್ಬೋದು, ಅದರ ಜೊತೆಗೆ ನಮ್ಮ ಹಳೆ ಕರ್ನಾಟಕದಲ್ಲಿ ಮೊದಲನೇ ಹಂತದಲ್ಲಿ ನಡೆದಂಥ ಚುನಾವಣೆ 14 ಸ್ಥಾನದಲ್ಲಿ 12 ಸ್ಥಾನವನ್ನು ಗೆಲ್ಲಿಸಿಕೊಟ್ಟಂತ ಪುಣ್ಯಾತ್ಮ ಕಾರ್ಯಕರ್ತ ಬಂಧುಗಳು ಜೆಡಿಎಸ್ ಬಿಜೆಪಿಯಿಂದ ಈ ಭಾಗದಲ್ಲಿ ಶ್ರಮ ಹಾಕಿದ್ದೀರಿ. ಈ ಒಂದು ನಿಮ್ಮ ಶ್ರಮ ಇವತ್ತು ನಾನು ಕೇಂದ್ರದಲ್ಲಿ ಮಂತ್ರಿ ಆಗ್ತಕ್ಕಂಥ ಅವಕಾಶ ದೊರಕಿರ್ತಕ್ಕಂಥದ್ದೇನಿದೆ, ನಾನಿವತ್ತು ಮಂತ್ರಿ ಆಗಿದ್ರೆ ಅದರ ಕೀರ್ತಿ ಕಳೆದ 17-18 ವರ್ಷದಿಂದ ನನ್ನನ್ನು ಸಾಕಿದ್ದೀರಲ್ಲ, ನಿಮ್ಗೆ ಏನೇ ಕಷ್ಟ ಸುಖ ಇರಲಿ, ನಿಮ್ಮ ನೋವುಗಳಿರಲಿ ಎಲ್ಲ ಮರೆತು ಇಲ್ಲಿಯವರೆಗೆ ನನ್ನನ್ನೇನು ಕಾಪಾಡ್ಕೊಂಬಂದ್ರಿ, ನನಗೆ ಶಕ್ತಿ ಕೊಟ್ಕೊಂಡ್ ಬಂದಿದ್ದೀರಿ. ನಿಮ್ಮ ಶಕ್ತಿಯಿಂದ ಇವತ್ತು ನನ್ನನ್ನು ದೆಹಲಿಯಲ್ಲಿ ಗುರುತಿಸಿದ್ದಾರೆ. ನಾನು ಇವತ್ತು ಮಂತ್ರಿ ಆಗಿದ್ದರೆ ಅದರ ಸಂಪೂರ್ಣ ಫಲ ನಿಮ್ಗಳೇ ದೊರಕಬೇಕಿದು. ಈಗ ನಾನು ಅಲ್ಲಿ ಬರಬೇಕಾದ್ರೆ ಈಗ ಒಂದು ಕೊಬ್ಬರಿ ಹಾರ ಹಿಡ್ಕೊಂಡಿದ್ದೀನಿ, ಪ್ರೀತಿಯಿಂದ ರಾತ್ರಿ ಎಲ್ಲ ನಿಂತ್ಕೊಂಡು ಕೊಬ್ಬರಿ ಹಾರ ಮಾಡ್ಸಿದೀವಿ. ಅವ್ನು ಅಲ್ಲೇ ಅವನ ಮುಂಚೆ ಬರ್ಲಿಲ್ಲವೇ? ನಾನು ಅವ್ನು ಹೇಳ್ತಾ ಇದ್ದೀನಿ, ನಾನು ಬಂದು ನನ್ನ ಕಿವಿಲಿ ಹೇಳ್ತೇನೆ, ಅಣ್ಣ ನಾವು ನಿಮ್ಗೋಸ್ಕರ ಹಾಕ್ಸಿ ಮಾಡಿಸಿದೀವಿ, ನಮಗೆ ಏನಾದ್ರೂ ಮಾಡಿ ಕೊಬ್ಬರಿ ಬೆಲೆ ಸ್ವಲ್ಪ ಸ್ಥಿರವಾಗಿ ನಿಲ್ತಕ್ಕಂಥ ಒಂದು ಬೆಲೆ ಕೊಡಿಸಿ ರೈತರು ಉಳಿಸುವಂತಕ್ಕಂಥ ಒಂದು ಸಂದೇಶ ಕೊಡ್ಲಿಕ್ಕೆ ಈ ಕೊಬ್ಬರಿ ಹಾರ ಮಾಡಿಸಿದೀವಿ ಅಂತ ಅಂದ್ರು.